ಆಂಧ್ರಪ್ರದೇಶದಲ್ಲಿ ಮತ್ತೊಂದು ಘೋರ ದುರಂತ ಸಂಭವಿಸಿದೆ. ನಡು ರಸ್ತೆಯಲ್ಲಿ ಧಗ ಧಗನೆ ಹೊತ್ತಿ ಉರಿದಿದೆ ಖಾಸಗಿ ಬಸ್ಸು. ನಂದ್ಯಾಲ ಜಿಲ್ಲೆಯ ಶಿರಿವೆಳ್ಳ ಮೆಟ್ಟ ಬಳಿ ಈ ದುರ್ಘಟನೆ ಸಂಭವಿಸಿರೋದು. ಬಸ್ನ ಟೈರ್ ಸ್ಫೋಟಗೊಂಡು ಡಿವೈಡರ್ ದಾಟಿದ್ದ ಬಸ್ಸು ಎದುರಿಗೆ ಬರ್ತಾ ಇದ್ದ ಲಾರಿಗೆ ಮುಖಾಮುಖಿಯಾಗಿ ಡಿಕ್ಕಿ ಸಂಭವಿಸಿದೆ. ಅಪಘಾತವಾಗ್ತಾ ಇದ್ದಂತೆ ಬಸ್ಸು ಬೆಂಕಿಗೆ ಆಹುತಿ ಆಗಿರೋದು. ಬಸ್ನ ಕಿಟಕಿಯನ್ನ ಹೊಡೆದು ಕೆಲವು ಪ್ರಯಾಣಿಕರು ಬಚಾವಾಗಿದ್ದಾರೆ. ದುರಂತದಲ್ಲಿ ಬಸ್ನ ಚಾಲಕ ಮತ್ತು ಕ್ಲೀನರ್ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 14 ಜನಕ್ಕೆ ಗಂಭೀರವಾದಂಥ ಗಾಯ ಆಗಿದೆ. ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ನೆಲ್ಲೂರಿನಿಂದ ಹೈದರಾಬಾದ್ಗೆ ತೆರಳ್ತಾ ಇದ್ದ ARBC VR travels bus ಇದು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ನಮ್ಮಲ್ಲೂ ಒಂದು ಬಸ್ ಯಾವ ರೀತಿಯಾಗಿ ಬೆಂಕಿಗೆ ಆಹುತಿಯಾಗಿತ್ತು, ಸಾವು ನೋವು ಸಂಭವಿಸಿತ್ತು ನೋಡಿದ್ವಿ. ಅದಕ್ಕಿಂತ ಹಿಂದೆನೂ ಕೂಡ ಒಂದು ಬಸ್ ಅಪಘಾತ ಆಗಿತ್ತು ಇದೇ ಥರ. ಈಗ ಮತ್ತೊಂದು ಘಟನೆ ಆಂಧ್ರ ಪ್ರದೇಶದಲ್ಲಿ ನಡೆದಿರುವಂಥದ್ದು. ಇದು ಟೈರ್ ಬ್ಲಾಸ್ಟ್ ಆಗಿ ಒಂದು ಅವಘಡ ಸಂಭವಿಸಿದೆ ಅಂತ ಹೇಳ್ತಾ ಇದ್ದಾರೆ. ಸದ್ಯ ಚಾಲಕ ಮತ್ತು ಕ್ಲೀನರ್ ಇಬ್ಬರೂ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಕೆಲವು ಮಂದಿಗೆ ಗಾಯಗಳಾಗಿದೆ, ಅದರಲ್ಲಿ ಕೆಲವರಿಗೆ ಗಂಭೀರವಾದಂಥ ಗಾಯಗಳಾಗಿದೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನು ನೀಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ಸದ್ಯ ಇದೀಗ ಬೆಂಕಿ ನಂದಿಸುವ ಕೆಲಸ ಮತ್ತು ಅಲ್ಲಿ ಕಾರ್ಯಾಚರಣೆ ಮಾಡುವಂಥ ಕೆಲಸವನ್ನ ಮಾಡಲಾಗ್ತಾ ಇದೆ. ನಿಜವಾಗ್ಲೂ ಕೂಡ ಈ ಥರದ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇರೋದು ಬೇಸರದ ಸಂಗತಿ. ಬೆಂಕಿ ಕಾಣಿಸ್ಕೊಳ್ತಾ ಇರೋದು, ಬಸ್ಸಿಗೆ ಬೆಂಕಿ ಹೊತ್ಕೊಳ್ತಾ ಇರೋದು, ಇದರಿಂದ ಪ್ರಯಾಣಿಕರ ಜೀವಕ್ಕೆ ಒಂದು ರೀತಿಯಾಗಿ ರಕ್ಷಣೆಗೆ ಇಲ್ವಾ ಅನ್ನೋ ಪರಿಸ್ಥಿತಿ. ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತಂದ್ರೆ ಟೈರ್ ಬ್ಲಾಸ್ಟ್ ಆಗಿದೆಯಂತೆ. ನೋಡಿ, ಟೈರ್ ಬ್ಲಾಸ್ಟ್ ಆಗ್ತಾ ಇದ್ದ ಹಾಗೇನೆ ಡಿವೈಡರ್ ದಾಟಿ ಅಪೋಸಿಟ್ ಅಲ್ಲಿ ಬರ್ತಾ ಇದ್ದಂಥ ಲಾರಿಗೆ ನೇರವಾಗಿ ಮುಖಾಮುಖಿಯಾಗಿ ಡಿಕ್ಕಿ ಸಂಭವಿಸಿರೋದು. ಸೊ ಆ ಡಿಕ್ಕಿ ಸಂಭವಿಸ್ತಾ ಇದ್ದ ಹಾಗೇನೆ ಬೆಂಕಿ ಹತ್ಕೊಂಡಿದೆ. ಚಾಲಕ ಮತ್ತು ಕ್ಲೀನರ್ ಇಬ್ಬರೂ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಎಷ್ಟು ಮಂದಿ ಪ್ರಯಾಣಿಕರು ಇದ್ರು, ಎಷ್ಟು ಜನ ಸೇಫ್ ಆಗಿದ್ದಾರೆ, ಕೆಲವರೆಲ್ಲ ಕಿಟಕಿ ಹೊಡೆದು ಹೊರಗಡೆ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಏನೇನಾಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗಬೇಕು.
కింద నుంచి రండి అన్న, కింద నుంచి రండి.
కింద కింద పట్టదులేండి, ఆపోజిట్లో వస్తాం బ్రదర్, అట్లా తిరిగి వస్తాం.
కొంచెం ఫాస్ట్ రండి అన్న, కొంచెం తొందరగా రండి అన్న.
వస్తాం వస్తాం బ్రదర్.
కింద నుంచి రండి అన్న, కింద నుంచి రండి.
కింద పట్టదులేండి, ఆపోజిట్లో వస్తాం బ్రదర్, అట్లా తిరిగి వస్తాం.
కొంచెం ఫాస్ట్ రండి అన్న, కొంచెం తొందరగా రండి అన్న.
వస్తాం వస్తాం బ్రదర్.